ನಾವು ಗ್ಯಾರಂಟಿಗಳಿಗೆ 52,000 ಕೋಟಿ ಹೋದ್ರೆ ಇನ್ನ 68,000 ಕೋಟಿ ಅಭಿವೃದ್ಧಿ ಕೆಲಸಗಳಿಗೆ, ರಾಜ್ಯದ ಅಭಿವೃದ್ಧಿ ಕೆಲಸಗಳಿಗೆ. ಇವತ್ತು DKShivakumar ಹೇಳಿದ್ರು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಏನೇನು ನೀರಾವರಿ ಕೆಲಸಗಳನ್ನೆಲ್ಲ ಮಾಡಬೇಕು ಅಂತಕ್ಕಂಥದನ್ನೆಲ್ಲ ಹೇಳಿದ್ರು. ಏನು ದುಡ್ಡಿಲ್ಲದೆ ಮಾಡೋಕ್ಕಾಗತ್ತಾ? ದುಡ್ಡಿಲ್ಲದೆ ಮಾಡ್ತೀವ? ಕಡೂರು, ತರೀಕೆರೆ, ಚಿಕ್ಕಮಗಳೂರು ಈ ಭಾಗದಲ್ಲೆಲ್ಲ ನೀರಾವರಿ ಯೋಜನೆಗಳು ಮಾಡಬೇಕಾದ್ರೆ ನೀರು ದುಡ್ಡಿರ್ಬೇಕಲ್ಲ, ಅವಕ್ಕೆಲ್ಲ ದುಡ್ಡು ಇಟ್ಟಿದ್ದೇವೆ. 1,20,000 ಕೋಟಿ ಮುಂದಿನ ವರ್ಷದ ಬಜೆಟ್ನಲ್ಲಿ ದುಡ್ಡನ್ನು ಪ್ರೊವೈಡ್ ಮಾಡಿದ್ದೇವೆ. ಅದರಿಂದ ನಾವು ಯಾವತ್ತೂ ಕೂಡ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡಲ್ಲ. ಬಿಜೆಪಿಯವರು ಮನೆ ದೇವರೇ ಸುಳ್ಳು, ನಾವು ನುಡಿದಂತೆ ನಡೆಯೋರು. ಬಸವಾದಿ ಶರಣರ ಆದರ್ಶ ತತ್ವಗಳಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಅವೇ ನಮಗೆ ಪ್ರೇರಣೆ. ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್ ಇವರ ವಿಚಾರಧಾರೆಗಳಲ್ಲಿ ನಂಬಿಕೆ ಇಟ್ಕೊಂಡು, ಬದ್ಧತೆ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು. ಅದರಿಂದ ನಿಮ್ಮ ಆಶೀರ್ವಾದ ಏನು 2023ರಲ್ಲಿ ಕೊಟ್ಟಿದ್ದೀರಿ, ಅದೇ ಆಶೀರ್ವಾದ ಮುಂದಿನ ಸಾರಿನೂ ಕೂಡ, ಅಂದರೆ ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬರಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ಆಮೇಲೆ ಈ ಬಹಳ ದಿನಗಳಿಂದ ಒಂದು ಸಮಸ್ಯೆ ಇದೆ, ಈ ಕಾಫಿ ಬೆಳೆಗಾರರದು ಒಂದು ಸಮಸ್ಯೆ ಇದೆ. ನಾವು 2017-18 ಬಜೆಟ್ನಲ್ಲಿ 10 ಎಕರೆ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವನ್ನೆಲ್ಲ ಕೂಡ ಲೀಸ್ ಮೂಲಕ ಕೊಡ್ತೇವೆ ಅಂತ ಹೇಳಿದ್ದು. ಬಿಜೆಪಿಯವರು ಕಾನೂನು ಮಾಡಿ ನಾವು ಇಲ್ಲ 25 ಎಕರೆ ಕೊಡ್ತೀವಿ ಅಂತ ಹೇಳಿದ್ರು. 4 ವರ್ಷ ಇದ್ರು ಮಾಡಲಿಲ್ಲ, 4 ವರ್ಷ ಇದ್ರು ಮಾಡಲಿಲ್ಲ. ನಾವು ನಿಯಮಾವಳಿಗಳನ್ನು ಮಾಡ್ತಾ ಇದ್ದೀವಿ. ನಾನು ಹೇಳಿದ್ದೀನಿ, ಇಲ್ಲಿ ಕಟಾರಿಯಾ ಇಲ್ಲೇ ಇದ್ದಾರೆ, ರೆವಿನ್ಯೂ ಸೆಕ್ರೆಟರಿ ಕಟಾರಿಯಾ ಇಲ್ಲೇ ಇದ್ದಾರೆ, ಅವ್ರಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ, ಕೂಡಲೇ ಅರ್ಜಿಗಳನ್ನು ಕರೀರಿ, ನಿಯಮಾವಳಿಗಳನ್ನು ರೂಪಿಸಿ, ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಲೀಸ್ ಮೂಲಕ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೇನೆ. ಪಾಪ ಮೋಟಮ್ನವ್ರು ಇಲ್ಲೇ ಇದ್ದಾರೆ, ಹೊಟ್ಟೋದ್ರ? ಮೋಟಮ್ನವರು BL Shankar ಅವರು ನನ್ನ ಹತ್ರ ಬಂದು ಎಲ್ಲ ಒಂದು ಟೀಮ್ ಬಂದಿತ್ತು, ಚಿಕ್ಕಮಗಳೂರಿನವರೆಲ್ಲ ಒಂದು ನಿಯೋಗ ಬಂದಿತ್ತು. ಆ ನಿಯೋಗ ಬಂದು ಎಲ್ಲ ಹೇಳಿದ್ರು, ನೀವು ಈ ಹೇಗೋ ಅವರು ಅನುಭವಿಸ್ತಾ ಇದ್ದಾರೆ, ಲೀಸ್ ಕೊಡಿ, ಲೀಸ್ ರೆಂಟ್ ಕೊಡ್ತಾರೆ ಅಂತ ಹೇಳಿದ್ರು, ಕ್ರೈಕ್ ಕೊಡಿ ತಗೊಳ್ತಾರೆ ಅಂತ ಹೇಳಿದ್ರು.
ನಾವು ಅರ್ಜಿ ಕರೀತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಶೀಘ್ರವಾಗಿ ಇನ್ನು 2-3 ದಿನಗಳಲ್ಲಿ ಅರ್ಜಿ ಕರೀರಿ. ಅರ್ಜಿ ಕರೆದು ಅವರಿಗೆ ಲೀಸ್ ಕೊಡ್ತಕ್ಕಂಥ ಕೆಲಸವನ್ನ, ನಿಯಮಾವಳಿಗಳನ್ನು ರೂಪಿಸಿ ಲೀಸ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಈಗಾಗಲೇ ನಾವು ನಿರ್ಧಾರ ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ. ಆಮೇಲೆ ಬಡವರಿಗೆ ಹಕ್ಕುಪತ್ರ ಮನೆ ನೀಡುವ ಈ ಬಡವರಿಗೆ ಹಕ್ಕುಪತ್ರ ಮನೆ ನೀಡುವ ಯೋಜನೆ ಜಾರಿಗೊಳಿಸ್ತೇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.